ನಮಸ್ಕಾರ. ಫಾದರ್ ಮುಲ್ಲರ್ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಅರ್ಪಿಸುವಂತಹ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಿಖಿತಾ ಪ್ರಜ್ವಲ್. ಇವತ್ತಿನ ನಮ್ಮ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಗಜಕರ್ಣ ಅಥವಾ ಹುಳಗಜ್ಜಿಯ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳಿಕ್ಕಿದ್ದೇವೆ. ಈ ಮಾಹಿತಿಯನ್ನು ಕೊಡಲಿಕ್ಕೆ ನಮ್ಮ ಜೊತೆ ಫಾದರ್ ಮುಲ್ಲರ್ ಮೆಡಿಕಲ್ ಕಾಲೇಜಿನ ಡರ್ಮಟಾಲಜಿ ವಿಭಾಗದ Assistant Professor ಆಗಿರುವಂತಹ ಡಾಕ್ಟರ್ ಜ್ಯೋತಿ ಜಯರಾಮನ್ ಇದ್ದಾರೆ. ಅವರನ್ನು ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಡಾಕ್ಟರ್, ಈಗ ಮೊದಲನೇದಾಗಿ ಎಲ್ಲರೂ ಫಂಗಲ್ ಇನ್ಫೆಕ್ಷನ್ ಆಗುತ್ತೆ ನಮಗೆ, ತುರಿಸ್ತದೆ ಅಥವಾ ಏನೋ ಅಲರ್ಜಿಗಳಾಗಿದೆ ಅಂತ ಹೇಳ್ಕೊಳ್ತಾರಲ್ವ? ಸೊ ನಿಮಗೆ ನಿಜವಾಗಿ ಫಂಗಲ್ ಇನ್ಫೆಕ್ಷನ್ ಅಂದರೆ ಏನು ಅನ್ನೋದು?
ಸೊ ನಮ್ಮ ಚರ್ಮದಲ್ಲಿ ಈ ಶಿಲೀಂಧ್ರ ರೋಗ ಅಂದರೆ ಫಂಗಲ್ ಇನ್ಫೆಕ್ಷನ್ಸ್ ಅದು ವಿವಿಧ ಪ್ರಕಾರದ ಇರ್ತದೆ. ಅದರಲ್ಲಿ ಸಾಮಾನ್ಯವಾಗಿ ನಾವು ಕಂಡುಬರೋ ಕಾಯಿಲೆ ಅಂದರೆ ಸಿಬ್ಬ ಅಂತ ಹೇಳ್ತೇವೆ, ಬಾಡಿಯಲ್ಲಿ ಬರುತ್ತೆ, ಅದು ದೇಹದಲ್ಲಿ ಬರುತ್ತೆ. ಮತ್ತು ವೈಟ್ ಪ್ಯಾಚಸ್ ಥರ ಬರುತ್ತೆ, ಮತ್ತು ತಲೆ ಹೊಟ್ಟು ಬರುತ್ತೆ, ಡ್ಯಾಂಡ್ರಫ್.
ವೈಟ್ ಪ್ಯಾಚಸ್ ಥರ. ಹಾಂ, ಓಕೆ.
ಅದು ಬಿಟ್ಟು ನಮಗೆ ಈ ಗಜಕರ್ಣ ಅಥವಾ ರಿಂಗ್ ವರ್ಮ್, ಹುಳುಕಡ್ಡಿ, ಕುರಿಗಜ್ಜಿ ಅಂತ ಹೇಳ್ತೇವೆ.
ಹುಳಗಜ್ಜಿ, ಹುಳಗಜ್ಜಿ. ಹಾಂ,
ಅದು ಸಾಮಾನ್ಯವಾಗಿ ಈ ಬೇಸಿಗೆ ಕಾಲದಲ್ಲಿ ಕಂಡುಬರೋ ಫಂಗಲ್ ಇನ್ಫೆಕ್ಷನ್ಸ್.
ಓಕೆ. ಈಗ ಗಜಕರ್ಣ ಅಂತ ಹೇಳಿದ್ರೆ ಅದು ಯಾವ ಹುಳದಿಂದ ಬರುತ್ತೆ? ಅಂದರೆ ಹುಳಗಜ್ಜಿ ಅಂತ ಹೇಳಿ ಹೆಸರಿದ್ಮೇಲೆ ಅದು ಯಾವ ಹುಳದಿಂದ ಏನಾದರೂ ಬರುತ್ತಾ?
ಹೌದು. ಸೊ ಅದು ನೋಡೋಕ್ಕೆ ನಮಗೆ ಚರ್ಮದಲ್ಲಿ ರಿಂಗ್ ಥರ ಇರ್ತದೆ. ಸೊ ಹೆಸರು ಬಂದಿರೋದು ಅಲ್ಲಿಂದ. ಮತ್ತು ವರ್ಮ್ ಅಂತ ಅದು actually it is a misnomer, ಅಂದರೆ ಅದು ಹುಳದಿಂದ ಬಂದಿರೋದು ರೋಗ ಅಲ್ಲ, ಅದು ಫಂಗಲ್ ಅಂತ, ಫಂಗಲ್ ಎಲಿಮೆಂಟ್ಸ್ ಅಥವಾ ಈ ಸೂಕ್ಷ್ಮಾಣು, ಫಂಗಸ್ ಸೂಕ್ಷ್ಮಾಣು ಅಂತ ಹೇಳ್ತೇವೆ. ಅದರಲ್ಲಿ ವಿವಿಧ ಪ್ರಕಾರದ ಸೂಕ್ಷ್ಮಾಣುಗಳಿರ್ತದೆ. ಕೆಲವು ಮಣ್ಣಲ್ಲಿ ಇರ್ತದೆ, ಕೆಲವು ಮನುಷ್ಯದಿಂದ ಒಬ್ರದ್ದು ಚರ್ಮದಿಂದ ಒಬ್ಬರಿಗೆ ಹರಡುತ್ತೆ, ಈ ಸಾಕು ಪ್ರಾಣಿಗಳಿಂದ, ಆ ರೀತಿಯಲ್ಲಿ ನಮಗೆ ಕಂಡುಬರೋ ಒಂದು ಫಂಗಲ್ ಇನ್ಫೆಕ್ಷನ್ ಹುಳಕ ಅಂತ ಹೇಳೋದು.
ಅದಕ್ಕೆ ನಾವು ಹುಳಗಜ್ಜಿ ಅಂತ ಹೇಳೋದು, ಅಂದ್ರೆ ಹುಳದಿಂದ ಬರುವಂಥದ್ದಲ್ಲ ಅಂತ.
ಹೌದು, ಇಲ್ಲ.
ಓಕೆ, ಇದಕ್ಕೆ ಕಾರಣಗಳು ಯಾವುದು ಅಂತ?
ಸಾಮಾನ್ಯವಾಗಿ ಇದು ಫಂಗಸ್ ಇರೋದು ಕಡೆಯಿಂದ ಒಬ್ಬರಿಗೆ ಚರ್ಮದಲ್ಲಿ ಸಂಪರ್ಕ ಆದರೆ ಅದರಿಂದ ಒಬ್ಬರಿಂದ ಒಬ್ಬರಿಗೆ ಹರಡ್ಬೋದು. ಸೊ ಇದರಲ್ಲಿ ಮೂರು ಟೈಪ್, ಮೂರು ಸ್ಪೀಷೀಸ್, ಜೀನಸ್ ಅಂತ ಇರ್ತದೆ. ಕೆಲವು ಅಂದರೆ ನಾವು ಜಿಯೋಫಿಲಿಕ್ ಅಂತ ಹೇಳ್ತೀವಿ, ಅದು ಮಣ್ಣಲ್ಲಿ ಇರ್ತದೆ. ಸೊ ಆ ರೀತಿ ಕೆಲಸ ಮಾಡೋವರಲ್ಲಿ ಆ ರೀತಿ ಅವರಿಗೆ ಸಂಪರ್ಕದಿಂದ ಅದು ಒಬ್ಬರಿಗೆ ಹರಡ್ಬೋದು.
ಹರಡ್ತದೆ.
ಮತ್ತು ಒಂದೇ ಫ್ಯಾಮ್ಲಿನಲ್ಲಿ ಇರೋದು ಅವರಿಗೆ, ಅವರು ರೋಗಿಗಳ ವಸ್ತ್ರ, ಅದು ಬಟ್ಟೆಯಿಂದ ನಮಗೆ ಕಾಂಟ್ಯಾಕ್ಟ್ ಬಂದರೆ ಆ ರೀತಿಯಲ್ಲಿ ಅದು ಒಬ್ಬರಿಂದ ಒಬ್ಬರಿಗೆ ಹರಡ್ಬೋದು.
ಬಟ್ಟೆನ.
ಅದು ಬಿಟ್ಟು ಕೆಲವು ಝೂಫಿಲಿಕ್ ಅಂತ ಹೇಳ್ತೀವಿ, ಅಂದರೆ ಸಾಕೋ ಪ್ರಾಣಿಗಳಲ್ಲಿ, ಸೊ ಕ್ಯಾಟ್ಸ್, ಡಾಗ್ಸ್ ಹಾಗೆ ಕಾಂಟ್ಯಾಕ್ಟ್ ಇರೋದ್ರಿಂದ ನಮಗೆ ಬರ್ಬೋದು ಆ ರೀತಿ.
ಓಕೆ, ಇದ್ರ ಲಕ್ಷಣಗಳು ಯಾವ ರೀತಿ ಆಗಿರುತ್ತೆ? ರಿಂಗ್ ವಾರ್ಮ್ಸ್ ಅಂತ ಹೇಳಿದ್ರೆ ರಿಂಗ್ ಥರ ಇರುತ್ತೆ ಅಂತ ಗೊತ್ತಿರುತ್ತದೆ, ಅದರಲ್ಲಿ ಬೇರೆ ಬೇರೆ ರೀತಿಯಾಗಿದೆ ಅಂತ ಹೇಳಿದಾಗ ಅದ್ರ ಯಾವ ರೀತಿ ಇರುತ್ತೆ ಅಂತ?
ಸೊ ಹೌದು.
ಸಾಮಾನ್ಯವಾಗಿ ನಮಗೆ ದೇಹದಲ್ಲಿ ಗೋಲಾಕಾರದ್ದು ಕೆಂಪು ಒಂದು ಗಜ್ಜಿ ಅಂತ ಹೇಳ್ತೇವೆ, ಅದು ಸಾಮಾನ್ಯವಾಗಿ ಬರ್ತದೆ. ಕೆಲವು ಕೇಸಸ್ಸಲ್ಲಿ ನಾವು ಈಗ ಸ್ಟೀರಾಯ್ಡ್ ಕ್ರೀಮ್ಸು ಅಥವಾ ಬೇರೆ ಟ್ರೀಟ್ಮೆಂಟ್, ಎಲರ್ಜಿದು ಟ್ರೀಟ್ಮೆಂಟ್ ಈ ರೀತಿಯಲ್ಲಿ ಮಾಡಿದರೆ ಅದು ನೋಡೋಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಇರ್ತದೆ. ಆ ಸಂದರ್ಭದಲ್ಲಿ ನಮಗೆ ಕೆಲವೊಮ್ಮೆ ಗಜ್ಜಿಗಳಲ್ಲಿ ನಮಗೆ ರೇಷೆಗುಳ್ಳೆ ಅಥವಾ ಹೊಟ್ಟು ಬರ್ತದೆ, ಅದು ವಾಸಿಯಾಗುವಾಗ ಹೊಟ್ಟು ಆ ಥರ ಕಾಣಿಸ್ಬೋದು. ಕೆಲವು ಕೇಸಸ್ಸಲ್ಲಿ ನಮಗೆ ನೀರುಗುಳ್ಳೆ ಹಾಗೆ ಬರಬಹುದು. ಸಾಮಾನ್ಯವಾಗಿ ಪೇಷಂಟ್ಸ್ ನಮ್ಮ ಹತ್ರ ಬರೋದು ಅದರಲ್ಲಿ ತುರಿಕೆ ಬರ್ತದೆ, ಮತ್ತು ಅದರಿಂದ ಕೆಲವೊಮ್ಮೆ ನೀರು ಬರ್ತದೆ, ಆ ರೀತಿಯಲ್ಲಿ ನಮಗೆ ಇದು ಕಾಣಿಸ್ಬೋದು.
ಓಕೆ, ಅದು ಲಕ್ಷಣಗಳು ಈ ರೀತಿಯಾಗಿರುತ್ತದೆ.
ಹೌದು
ಈಗ ಇದು ಒಬ್ಬರಿಂದ ಒಬ್ಬರಿಗೆ ಹರಡುತ್ತಾ ಅಂತ ನೀವು ಆಲ್ರೆಡಿ ಹೇಳಿದ್ರೆ ಅದು ಹರಡ್ತದೆ ಅಂತ, ಬಟ್ ಯಾವ ರೀತಿಯಾಗಿ ಹರಡ್ತದೆ ಜಾಸ್ತಿ ಅಂತ?
ಹೌದು. ಸೊ ಇದು ಒಂದು ಕ್ಲೋಸ್ ಕಾಂಟ್ಯಾಕ್ಟ್ ಇಂಥ ಸಂಪರ್ಕದಿಂದ, ಮತ್ತು ಒಂದೇ ಮನೆಯಲ್ಲಿ ನಾವು ಈಗ ಬಟ್ಟೆ ವಾಶ್ ಮಾಡ್ತೀವಿ, ಆದ್ದರಿಂದ ಟವೆಲಿಂದ ಒಬ್ಬರು ಪೇಷಂಟ್ ಯೂಸ್ ಮಾಡಿರೋದು ಟವೆಲ್ ನಾವು ಯೂಸ್ ಮಾಡಿದರೆ ಆ ರೀತಿ. ಕೆಲವು ಕೇಸಸ್ಸಲ್ಲಿ ಇವಾಗ ಹಾಸ್ಟೆಲಲ್ಲಿ ಎಲ್ಲ ಕಾಮನ್ ಲಾಂಡ್ರಿ ಇರ್ತದೆ, ಸೊ ಕಾಮನ್ ವಾಷಿಂಗಲ್ಲಿ ಒಬ್ರದ್ದು ಯೂನಿಫಾರ್ಮಿಂದ ಒಬ್ಬರಿಗೆ ಆ ರೀತಿಯಲ್ಲಿ. ಮತ್ತು ಕಾಲಲ್ಲಿ ಕೆಲವೊಮ್ಮೆ ಈ ಬೆರಳು ಸಂಧಿಗಳಲ್ಲಿ ನಮಗೆ ಫಂಗಲ್ ಸೋಂಕುಗಳು ಬರ್ತದೆ. ಸೊ ಅವ್ರದ್ದು ಶೂಸ್ ಅಥವಾ ಸಾಕ್ಸ್ ಆ ಥರ ಶೇರ್ ಮಾಡೋದ್ರಿಂದ ಒಬ್ಬರಿಂದ ಒಬ್ಬರಿಗೆ ಸಾಮಾನ್ಯವಾಗಿ ಹರಡ್ತದೆ.
ಅಂದ್ರೆ ಒಬ್ಬರಿಂದ ಒಬ್ಬರ ವಸ್ತುಗಳನ್ನ ಉಪಯೋಗಿಸೋದ್ರಿಂದ, ಈ ಗಾಳಿಯಿಂದೆಲ್ಲ ಬರೋದಿಲ್ಲ
ಹೌದು, ಉಪಯೋಗಿಸ್ತೇವೆ ಹಾಗೆ. ಗಾಳಿಯಿಂದ ಬರೋದಿಲ್ಲ ಇದು ಸಾಮಾನ್ಯವಾಗಿ.
ಅಂತ.
ಹೌದು.
ಈಗ ಇದು ಯಾವ ಏಜ್ನವರಲ್ಲಿ ಜಾಸ್ತಿ ಕಂಡುಹಿಡಿ,
ಸೊ ಯಾವ ವಯಸ್ಸವರಲ್ಲಿನೂ ಈ ಕಾಯಿಲೆ ಕಾಣಿಸ್ಬೋದು, ಮಕ್ಕಳಿಂದ ಅಂದರೆ ಪ್ರಾಯದವ್ರದ್ದು ಆ ರೀತಿ ಇಲ್ಲ.
ಅಂದ್ರೆ ಜಾಸ್ತಿ ಏಜ್ನವರಿಗೆ ಅಂತ ಏನಿಲ್ಲ.
ಆದರೆ ನಮಗೆ ದೇಹದ ರೋಗ ತಡ್ಕೊಳ್ಳೋದು ಶಕ್ತಿ ಕಡಿಮೆ ಇರುವಾಗ, ಮತ್ತು ಕೆಲವು ಕೇಸಸ್ಸಲ್ಲಿ ಇವಾಗ ಇದು ಡಯಾಬಿಟಿಕ್ಸಲ್ಲಿ ಅಥವಾ ಗರ್ಭಿಣಿಯರಲ್ಲಿ ಅವರಿಗೆ ಸ್ವಲ್ಪ ಈ ಕಾಯಿಲೆದು ರೋಗ ತಡ್ಕೊಳ್ಳೋ ಶಕ್ತಿ ಕಡಿಮೆ ಇರುವಾಗ ಹೆಚ್ಚಾಗಿ ನಮಗೆ ಅಥವಾ ತೀವ್ರಾಗಿ ಕಾಣಿಸ್ಬೋದು ಈ ಕಾಯಿಲೆ.
ಓಕೆ, ಈಗ ಅದು ಚರ್ಮದ ಮೇಲೆ ಮಾತ್ರ ಕಾಣಿಸುತ್ತಾ, ಮೇಲ್ಪದರದಲ್ಲಿ ಮಾತ್ರ ಇರುತ್ತಾ ಅಥವಾ ಅದ್ರ ಒಳಗೆ ಸಹ ಅದು ಸ್ಪ್ರೆಡ್ ಆಗುತ್ತಾ?
ಹೌದು. ಸೊ ಇದು ಸಾಮಾನ್ಯವಾಗಿ ಇದನ್ನು ನಾವು ಸೂಪರ್ಫಿಷಿಯಲ್ ಫಂಗಲ್ ಇನ್ಫೆಕ್ಷನ್ ಅಂತ ಹೇಳ್ತೀವಿ. ಅಂದರೆ ಇದು ನಮ್ಮದು ಚರ್ಮದ ಟಾಪ್ ಲೇಯರಲ್ಲಿ ಆ ರೀತಿ ಕಾಣಿಸ್ಕೊಳ್ತದೆ. ಕೆಲವು ರೇರ್ ಆಗಿರೋದು ಕೇಸಸ್ಸಲ್ಲಿ ಈಗ ಕೆಲವು ಪೇಷಂಟ್ಸಿಗೆ ಜೆನೆಟಿಕ್ ಆಗಿ ನಾವು ಹೇಳಿದ್ದೀವಿ ಅಲ್ಲ, ರೋಗ ತಡ್ಕೊಳ್ಳೋ ಶಕ್ತಿ ಕಡಿಮೆ ಇರುತ್ತೆ. ಸೊ ಆ ರೀತಿಯಲ್ಲಿ ರೇರ್ ಆಗಿ ಪ್ರೆಸೆಂಟೇಷನಲ್ಲಿ ಸ್ವಲ್ಪ ಡೀಪಾಗಿ ಇನ್ಫೆಕ್ಷನ್ ಕಾಣಿಸ್ಬೋದು. ಅದರಲ್ಲಿ ಪ್ರೆಸೆಂಟೇಷನ್ ಬೇರೆ ರೀತಿ ಇರುತ್ತೆ. ಅಂದರೆ ಅವರಿಗೆ ಗೋಲಾಕಾರದ್ದು ಈ ಥರ ಗಜಕರ್ಣ ಥರ ಕಾಣಿಸೋದಿಲ್ಲ, ಅವರಿಗೆ ರೇಷೆಗುಳ್ಳೆ ಅಥವಾ ಈ ಹೀಟ್ ಬಾಯ್ಲ್ಸ್ ಥರ ಕಾಣಿಸ್ಬೋದು ಕಾಲಲ್ಲಿ, ಅಥವಾ ಸ್ವಲ್ಪ ಹೆಚ್ಚಾಗಿ ತೀವ್ರಾಗಿ ಕಾಣಿಸ್ಬೋದು. ಸಾಮಾನ್ಯವಾಗಿ ಇದು ಟ್ರೀಟ್ಮೆಂಟ್ ಮಾಡಿದರೆ ಬೇಗ ಗುಣಪಡಿಸ್ಬೋದು. ಈ ರೀತಿ ಕೇಸಸ್ಸಲ್ಲಿ ನಮಗೆ ರೇರಾಗಿ ಸ್ವಲ್ಪ ಟ್ರೀಟ್ಮೆಂಟ್ ಅಂದರೆ ಲೇಟಾಗಿ ಬರುತ್ತೆ ಹಾಗೆ.
ಓಕೆ, ಈಗ ಅದ್ರದ್ದು ಟೈಪ್ಸ್ ಅಂತ ಇದೆಯಾ ರಿಂಗ್ ವಾರ್ಮಲ್ಲಿ? ಬೇರೆ ಬೇರೆ ರೀತಿಯಾದಂತ ಇರುತ್ತೆ ಅಥವಾ ಇದೇ ರಿಂಗ್ ವಾರ್ಮ್ಸ್ ಅಂದ್ರೆ ಈ ರೀತಿ ಆಗಿರುತ್ತೆ ಅಂತೆ ಅಥವಾ ಬೇರೆ ಬೇರೆ ರೀತಿ ಇರುತ್ತಾ ಅಂತ?
ಹೌದು. ಸೊ ಅದರಲ್ಲಿ ನಮಗೆ ನಾವು ಈಗ ಆಲ್ರೆಡಿ ಡಿಸ್ಕಸ್ ಮಾಡಿದ್ದೀವಿ ಅಲ್ಲ, ಅದು ನಮ್ಮದು ಮೂರು ಪ್ರಕಾರದ್ದು ಅದು ಫಂಗಸ್ ಡಿಪೆಂಡಿಂಗ್ ಆನ್ that ನಮಗೆ ಬೇರೆ ಬೇರೆ ಟೈಪದು ಲಕ್ಷಣಗಳು ಕಾಣಿಸ್ಬೋದು. ಸೊ ಇವಾಗ ನಾವು ಮಣ್ಣದಿಂದ ಮತ್ತು ಸಾಕು ಪ್ರಾಣಿದಿಂದ ನಮಗೆ ಬರೋ ಸ್ಪೀಷೀಸಲ್ಲಿ ಹೆಚ್ಚಾಗಿ ನಮಗೆ ತುರಿಕೆ ಇರ್ತದೆ.
ಮತ್ತು ಅದರ ಆ ಕೇಸಸ್ಸಲ್ಲಿ ಕೆಂಪಾಗಿ ಕಾಣಿಸ್ಬೋದು. ಈ ಮನುಷ್ಯದಿಂದ ಒಬ್ಬರಿಂದ ಒಬ್ರದ್ದು ಹರಡೋದು ಕೆಲವು ಕೇಸಸ್ಸಲ್ಲಿ ಬ್ರೌನ್ ಕಲರ್ ಅಥವಾ ಡಾರ್ಕ್ ಕಲರ್ದು, ಅದರಲ್ಲಿ ಹೊಟ್ಟೆ ಹೆಚ್ಚಾಗಿ ಕಾಣಿಸ್ಬೋದು. ಅದು ಬಿಟ್ಟರೆ ನಮಗೆ ಇದು ಬಾಡಿಯಲ್ಲಿ ದೇಹದ ಯಾವ ಭಾಗದಲ್ಲಿ ಬರುತ್ತೆ ಅದಕ್ಕೆ ವಿವಿಧ ಪ್ರಕಾರದ ಹೆಸರು ಕೊಟ್ಟಿದ್ದೀವಿ. ಅಂದರೆ ಟೀನಿಯಾ ಕ್ಯಾಪಿಟಸ್ ಅಂದ ತಲೆದು ಕೂದಲಲ್ಲಿ ಬರೋ ಇನ್ಫೆಕ್ಷನ್ನು, ಮತ್ತು ಬಾಡಿಯಲ್ಲಿ ಬಂದರೆ ಟೀನಿಯಾ ಕಾರ್ಪೊರಿಸ್ ಅಂತ ಹೇಳ್ತೀವಿ. ಅದೇ ರೀತಿ ಉಗುರಲ್ಲಿ ಈ ಸೋಂಕು ಬರ್ಬೋದು, ಕಾಣಿಸ್ಬೋದು.
ಓಕೆ, ಅಂದರೆ ದೇಹದ ಯಾವ ಭಾಗದಲ್ಲಿ ಬರುತ್ತೆ ಅದರ ಮೇಲೆ ಅದರ ಹೆಸರು ಹೋಗುತ್ತೆ.
ಹೌದು, ಆ ರೀತಿಯಲ್ಲಿ ಅವ್ರದ್ದು ಹೆಸರು ಮತ್ತು ಪ್ರೆಸೆಂಟೇಷನ್ ಸ್ವಲ್ಪ ಬೇರೆ ಬೇರೆ ಟೈಪಲ್ಲೇ ಇರುತ್ತೆ.
ಬೇರೆ. ಈಗ ಇದು ಯಾವುದಾದ್ರೂ ವೆದರಿಗೆ ಮಾತ್ರ ಜಾಸ್ತಿ ಕಾಣಸಿಗುತ್ತೆ, ಅಂದರೆ ಇದೇ ಮಳೆಗಾಲದಲ್ಲಿ ಅಥವಾ ಚಳಿಗಾಲದಲ್ಲಿ ಜಾಸ್ತಿ ಅಥವಾ ಸೆಕೆಗಾಲದಲ್ಲಿ ಜಾಸ್ತಿ ಆಗುತ್ತಾ?
ಹಾಂ, ಸೊ ಇವಾಗ ಎಸ್ಪೆಷಲಿ Mangalore ಲ್ಲಿ ಈಗ ತೇವಾಂಶಗಳು ಜಾಸ್ತಿ ಇರುವಾಗ ನಮಗೆ ಹೆಚ್ಚಾಗಿ ಕಾಣಿಸ್ಬೋದು. ಬೇಸಿಗೆ ಕಾಲದಲ್ಲಿ, ಮಳೆಗಾಲದಲ್ಲಿ ಇದು ಸ್ವಲ್ಪ ಹೆಚ್ಚಾಗಿ ಕಾಣಿಸ್ಬೋದು. ಅಂದರೆ ಎಲ್ಲಿ ತೇವಾಂಶಗಳು ಜಾಸ್ತಿ ಇರುತ್ತೆ ಆ ಥರ ಸೀಸನಲ್ಲಿ, ವೆದರಲ್ಲಿ. ಮತ್ತು ಈಗ ಕೆಲವರು ವೆಟ್ ಇರ್ತದೆ, ಅಂದರೆ ಕೆಲಸ ಮಾಡುವಾಗ ಅವರಿಗೆ, ಗೃಹಿಣಿಯರಲ್ಲಿ ಆ ರೀತಿ ನಮಗೆ ಹೆಚ್ಚಾಗಿ ಕೆಲವು ಕೇಸಸ್ಸಲ್ಲಿ ಕಾಣಿಸ್ಬೋದು ಈ ಕಾಯಿಲೆ.
ಅಂದರೆ ಇದು ಕಂಪ್ಲೀಟಾಗಿ ಇದನ್ನು ಗುಣಪಡಿಸ್ಲಿಕ್ಕೆ ಆಗಲ್ವಾ ಅಂತ?
ಇದಕ್ಕೆ ಖಂಡಿತ ಗುಣಪಡಿಸ್ಬೋದು ಸರಿಯಾಗಿ ಮದ್ದು ಮಾಡಿದರೆ. ಕರೆಕ್ಟ್ ಟ್ರೀಟ್ಮೆಂಟ್ ಅಂದರೆ ನಮ್ಮ ಡರ್ಮಟಾಲಜಿಸ್ಟ್ ಎಲ್ಲ ಇಲ್ಲದೆ ನಾವು ಟ್ರೀಟ್ಮೆಂಟ್ ತಗೊಳ್ಳುವಾಗ ಕೆಲವು ಪೇಷಂಟ್ಸ್ ಇವಾಗ ಸ್ಟೀರಾಯ್ಡ್ ಕ್ರೀಮ್ಸು ಆ ರೀತಿ ಹಚ್ತಾರೆ. ಸೊ ಅದರಲ್ಲಿ ಹೆಚ್ಚಾಗಿ ಡಿಲೇ ಆಗ್ಬೋದು treatment. So correct anti fungal treatment ಅಂತ ಈ ಕಾಯಿಲೆಗೆ ಬರ್ತದೆ, ಅದು ಸರಿಯಾಗಿ ತಗೊಂಡ್ರೆ ಇದು ಖಂಡಿತ ಗುಣಪಡಿಸ್ಬೋದು.
ಓಕೆ, ಇದನ್ನು ಹರಡದ ರೀತಿಯಾಗಿ ಹೇಗೆ ಮಾಡೋದು ಅಥವಾ ರೋಗವನ್ನು ಗುಣಪಡಿಸೋದು ಹೇಗೆ ಅಂತ?
ಇದು ಕೆಲವು ಜನರಲ್ ಪ್ರಿಕಾಷನ್ಸ್ ಅಂತ ಹೇಳ್ತೀವಿ. ಅಂದರೆ ಪೇಷಂಟ್ಸ್ ಬಂದರೆ ನಾವು ಹೇಳ್ತೀವಿ ಅವರಿಗೆ ಮನೆಯಲ್ಲಿ ಯಾವ ರೀತಿ ಇದಕ್ಕೆ ಟ್ರೀಟ್ಮೆಂಟು ಮತ್ತು ಏನೇನು ಮಾಡಬೇಕಾಗುತ್ತದೆ. ಸೊ ಬಟ್ಟೆ ಇವಾಗ ಒಬ್ರದ್ದು ಒಬ್ಬರಿಗೆ ಹರಡೋದು, ಸೊ ಬಟ್ಟೆ ವಾಶ್ ಮಾಡೋದು ಸೆಪ್ರೇಟ್ ಮಾಡಬೇಕು. ಬಿಸಿ ನೀರಲ್ಲಿ ಬಟ್ಟೆ ನೆನೆಸಿ ವಾಶ್ ಮಾಡಿದರೆ, ಬಟ್ಟೆನ ನಾವು ಇಸ್ತ್ರಿ ಮಾಡಿದರೆ, ಸೊ ಹೀಟಿಂದ ಇದಕ್ಕೆ ಸ್ವಲ್ಪ ಕಂಟ್ರೋಲ್ ಮಾಡ್ಬೋದು. ಅದು ಬಿಟ್ಟರೆ ನಮಗೆ ಇವಾಗ ಪೇಷಂಟ್ಸ್ಗೆ ಹಚ್ಚೋಕ್ಕೆ fungal cream, anti fungal creams ಅಂತ ಬರ್ತದೆ, ಆ್ಯಂಟಿ ಫಂಗಲ್ ಟ್ಯಾಬ್ಲೆಟ್ಸ್ ಅಂತ ಬರ್ತದೆ. ಸೊ ಅದು ರೋಗಿಗಳ ವೇಟು ಮತ್ತು ಅವರ ಏಜು ಮತ್ತು ಅವರ ಮೆಡಿಕಲ್ ಕಂಡೀಷನ್ ಪ್ರಕಾರ ವಿಭಿನ್ನ ಪ್ರಕಾರದ ಟ್ರೀಟ್ಮೆಂಟ್ಸ್ ಅವೈಲೇಬಲ್ ಇದೆ.
ಟ್ರೀಟ್ಮೆಂಟ್ಸ್ ಇರುತ್ತೆ.
ಹೌದು,
ಈಗ ನೀವು ಆಲ್ರೆಡಿ ಹೇಳಿದಾಗೆ ಮಕ್ಕಳಿಗೆ ಮತ್ತು ಗರ್ಭಿಣಿಯರಿಗೆ ಬಂದಾಗ ಸ್ವಲ್ಪ ಕಷ್ಟ ಅಂತ, ಅಂದರೆ ಅವರಿಗೆ ಯಾವ ರೀತಿಯಾದಂಥ ಟ್ರೀಟ್ಮೆಂಟ್ನ ಕೊಡ್ತೀರಾ ಅಂತ?
ಹೌದು. ಸೊ ಮಕ್ಕಳಲ್ಲಿ ಸಾಮಾನ್ಯವಾಗಿ ರೋಗ ಕಂಡು ಬಂದರೆ ನಾವು ಫ್ಯಾಮ್ಲಿ ಮೆಂಬರ್ಸ್ನ ಚೆಕ್ ಮಾಡಬೇಕಾಗ್ತದೆ. ಅಂದರೆ ಇದು ಒಬ್ಬರಿಂದ ಒಬ್ಬರದ್ದು ಹರಡೋದು, ಆ ರೀತಿ ಇದು ಹರಡ್ತದೆ.
ಅಂದರೆ ಬೇರೆಯವ್ರಿಗೆ ಇದೆಯಾ ಅಂತನಾ?
ಹೌದು. ಸೊ ಅವರ ಹ್ಯಾಂಡಲ್ ಮಾಡೋದು ಪೇರೆಂಟ್ಸ್ ಅಥವಾ ಅವರ ಗ್ರ್ಯಾಂಡ್ ಪೇರೆಂಟ್ಸ್ ಅವರಲ್ಲಿ ಕೆಲವೊಮ್ಮೆ ಇರ್ಬೋದು. ಸೊ ಟ್ರೀಟ್ಮೆಂಟ್ ನಾವು ಅವರಿಗೆ ಕೊಡುವಾಗ ಫ್ಯಾಮ್ಲಿ ಮೆಂಬರ್ಸ್ ಸಮೇತ ನಾವು ಟ್ರೀಟ್ಮೆಂಟ್ ಕೊಡಬೇಕಾಗ್ತದೆ. ಇಲ್ಲಾಂದರೆ ಒಬ್ಬರಿಗೆ ವಾಸಿಯಾಗಿದ ನಂತರ ಬೇರೆ ಅವ್ರದಿಂದ ಪುನಃ ಅವರಿಗೆ ಈ ರೀತಿ ಟ್ರಾನ್ಸ್ಮಿಟ್ ಆಗ್ಬೋದು ಇನ್ಫೆಕ್ಷನ್. ಮಕ್ಕಳಲ್ಲಿ ಕೆಲವು ಆಪ್ಷನ್ಸ್ ಕಡಿಮೆ ಇದೆ. ಅದೇ ರೀತಿ ಗರ್ಭಿಣಿಯವರಲ್ಲಿ ಅವರು ಗರ್ಭ ಟ್ರೈಮಿಸ್ಟರ್ ಪ್ರಕಾರ, ಅಂದರೆ ಕೆಲವು ಮೆಡಿಸಿನ್ಸ್ ಕೆಲ ಟ್ರೈಮಿಸ್ಟರಲ್ಲಿ ಸೇಫ್ ಅಲ್ಲ. ಸೊ ಆವಾಗ ನಾವು ಬರೀ ಹಚ್ಚಕ್ಕೆ ಮದ್ದು ಆ ರೀತಿ ಆ್ಯಂಟಿಫಂಗಲ್ ಟ್ರೀಟ್ಮೆಂಟ್ ಕೊಡ್ತೇವೆ. ಮತ್ತು ಅವ್ರದ್ದು ಯೂಶಲಿ ಸೆಕೆಂಡ್ ಟ್ರೈಮಿಸ್ಟರ್ ಆದಮೇಲೆ, ಅಂದರೆ ಅವರಿಗೆ ಒಂದು 7 to 8 months ಆದ ನಂತರ ಅವರಿಗೆ ಕೆಲವು ಟೈಪದು ಟ್ಯಾಬ್ಲೆಟ್ಸ್ ಸಹ ಕೊಡ್ಬೋದು.
ಓಕೆ, ಈಗ ಇದು ಒಂದು ಮೆಡಿಸಿನ್ ತಗೊಂಡಾಗ ಅದರಿಂದ ಸೈಡ್ ಎಫೆಕ್ಟ್ ಏನಾದರೂ ಇದೆಯಾ? ಅಂದರೆ ಸ್ಕಿನ್ನಿಗೆ ತಗೊಂಡಾಗ ಅದಕ್ಕೆ ಜಾಸ್ತಿ ಪವರ್ ಇದೆ, ಸೈಡ್ ಎಫೆಕ್ಟ್ ಇರುತ್ತೆ ಅಂತ ಹೇಳ್ತಾರೆ ಹೆಚ್ಚಿನ ಜನ. ಸೊ ನಿಮ್ಮ ಪ್ರಕಾರ ಅದರ ಸೈಡ್ ಎಫೆಕ್ಟ್ ಏನು ಅಂತ?
ಸಾಮಾನ್ಯವಾಗಿ ಇದು ತುಂಬ ಸೇಫ್ ಇದೆ ಮದ್ದು ನಮ್ಮಲ್ಲಿ ಇರೋದು. ಕೆಲವು ಕೇಸಸ್ಸಲ್ಲಿ ನಮಗೆ ಮದ್ದು ತಗೊಳ್ಳುವಾಗ ಕೆಲವು ರೋಗಿಗಳಲ್ಲಿ, ಅಂದರೆ ಲಿವರ್ ಮತ್ತು ಕಿಡ್ನಿದು ಆ ಥರ ಪ್ರಾಬ್ಲಮ್ ಸೈಡ್ ಎಫೆಕ್ಟ್ ಕಾಣಿಸ್ಬೋದು. ಸೈಡ್ ಎಫೆಕ್ಟ್ಸ್ ಬಂದರೆ ಕೂಡ ಅದನ್ನು ನಾವು ಈಸಿಯಾಗಿ ಟ್ರೀಟ್ ಮಾಡ್ಬೋದು ಮತ್ತು ಅದು ಟೆಂಪ್ರರಿ ಸೈಡ್ ಎಫೆಕ್ಟ್ಸ್. ಸೊ ಅದಕ್ಕೆ ಸಾಮಾನ್ಯವಾಗಿ ರೋಗಿಗಳಿಗೆ ಜಾಸ್ತಿ ದಿವಸ ನಾವು ಮದ್ದು ಕೊಡುವಾಗ ಈ ಟೆಸ್ಟ್ಗಳನ್ನ ನಾವು ಬೇಸ್ ಲೈನ್ ಅಂದರೆ ಸ್ಟಾರ್ಟಿಂಗಲ್ಲಿ ಮತ್ತು ಟ್ರೀಟ್ಮೆಂಟ್ ಕಂಪ್ಲೀಟ್ ಮಾಡೋಕ್ಕೆ ಮೊದಲು ನಾವು ಟೆಸ್ಟ್ ಮಾಡಿ ನೋಡ್ತೇವೆ, ಏನಾದರೂ ದುಷ್ಪರಿಣಾಮ ಕಾಣ್ತಿದೆಯಾ ಅಥವಾ ಮದ್ದು ಚೇಂಜ್ ಮಾಡಬೇಕಾಗ್ತದೆ ಅಂತ ಆ ರೀತಿಯಲ್ಲಿ.
ಓಕೆ, ಇದು ಒಂದು ಫಂಗಲ್ ಇನ್ಫೆಕ್ಷನ್ ಅಥವಾ ಗಜಕರ್ಣ ಅಥವಾ ಹುಳಗಜ್ಜಿ ಬರದೇ ಇರೋ ರೀತಿ ಯಾವ ರೀತಿ ಮಾಡೋದು ಅಂತ?
ಸೊ ಇದು ಬೇಸಿಕ್ಲಿ ಹೈಜೀನ್ ಬಗ್ಗೆ ನಾವು ಸ್ವಲ್ಪ ಡೀಟೇಲ್ ಆಗಿ ಪೇಷಂಟ್ಸ್ಗೆ ಹೇಳಬೇಕಾಗ್ತದೆ. ಅದು ಒಬ್ಬರಿಂದ ಒಬ್ಬರಿಗೆ ಹರಡೋದು ಕಾಮನ್. ಮತ್ತು ಇದು ಈಗ ತುಂಬ ಬಿಗಿದು ಬಟ್ಟೆ ಧರಿಸೋದ್ರಿಂದ ಆ ರೀತಿ, ಮತ್ತು ವೆಟ್ ಕ್ಲೋತ್ಸ್ ಹಾಕಿದರೆ, ಕ್ಲೋತ್ಸ್ ವಾಷಿಂಗ್ ಸರಿಯಾಗಿ ಮಾಡಲಿಲ್ಲ ಅಂದರೆ ಆ ರೀತಿಯಲ್ಲಿ ಇದು ಒಬ್ಬರಿಂದ ಒಬ್ಬರಿಗೆ ಹರಡ್ಬೋದು. ಸೊ ಅದನ್ನು ನಾವು ಸ್ವಲ್ಪ ಹೈಜೀನ್ ಪ್ರಾಕ್ಟೀಸಸ್ ಹೇಳಿಕೊಟ್ರೆ ಇದನ್ನು ನಾವು ಅಂದರೆ ನಾವು ಪ್ರಿಕಾಷನ್ ಆಗಿ ಆ ರೀತಿಯಲ್ಲಿ ಮಾಡ್ಬೋದು.
ಅಂದರೆ ಅವ್ರದ್ದು ಒಂದು ಸೈಜಿನ ಅವರೇ ನೋಡ್ಕೊಳ್ಬೇಕು ಅನ್ನೋಂಥದ್ದು ಅಂತ.
ಹೌದು ಹೌದು.
ಓಕೆ, ಈಗ ಇದಕ್ಕೆ ತುಂಬ ಜನ ಮನೆ ಮದ್ದನ್ನು ಮಾಡ್ತಾರೆ. ಈ ಫಂಗಲ್ ಇನ್ಫೆಕ್ಷನ್ ಇರ್ಬೋದು ಅಥವಾ ಏನಾದರೂ ಎಲರ್ಜಿ ಥರ ಆದಾಗಲೇ ಸ್ಕಿನ್ನಲ್ಲಿ ಏನಾದರೂ ಆದ ಕೂಡಲೇ ಅವರು ಮೊದಲು ಮಾಡುವಂಥದ್ದು ಮನೆ ಮದ್ದುಗಳನ್ನು ಅಥವಾ ಮೆಡಿಕಲಿಂದ ಏನಾದ್ರು ತರೋದು ಅಥವಾ ಏಜ್ ಆದವರು ಏನಾದ್ರು ಹೇಳ್ತಾರೆ ಹಾಗೆ ಮಾಡು ಹೀಗೆ ಮಾಡು ಅಂತ. ಸೊ ಇದು ಮಾಡೋದು ಎಷ್ಟು ಸೇಫ್ ಅನ್ನೋ?
ಇದಕ್ಕೆ ಇದು ಒಂದು ಸಾಮಾನ್ಯವಾಗಿ ಕಂಡುಬರುವ ಕಾಯಿಲೆ. ಸೊ ನಾವು ಎಲರ್ಜಿ ಅಂತ ತಿಳ್ಕೊಂಡು ಕೆಲವರು ಅದಕ್ಕೆ ಸ್ಟೀರಾಯ್ಡ್ ಮದ್ದು, ಅಂದರೆ ನಮಗೆ ಓವರ್ the counter ಕೆಲವು ಮದ್ದು ಅವೈಲೇಬಲ್ ಇದೆ. ಸೊ ಸ್ಟೀರಾಯ್ಡ್ ಮದ್ದು ಹಚ್ಚೋದ್ರಿಂದ ಏನಾಗ್ತದೆ, ನಮಗೆ ತುರಿಕೆ ಇರೋದಿಲ್ಲ, ಆ ಹೊರಗೆ ನಮಗೆ ಕಾಣೋದು ಆ ಗೋಲಾಕಾರದ್ದು ಅದು ಗಜ್ಜಿಗಳದು ಹೋಗುತ್ತೆ. ಸೊ ಪೇಷಂಟ್ಸ್ ಏನು ತಿಳ್ಕೊಳ್ತಾರೆ ಅಂದರೆ ಕಾಯಿಲೆ ವಾಸಿ ಆಗ್ತಿದೆ ಅಂತ ಹೇಳಿ ಇನ್ನೂ ಜಾಸ್ತಿ ಹಚ್ತಾರೆ. ಸೊ ಈ ರೀತಿ ಸ್ಟಿರಾಯ್ಡ್ ಕ್ರೀಮ್ಸ್ ಹಚ್ಚೋದ್ರಿಂದ ಮತ್ತು ಕೆಲವು ಓವರ್ the counter treatment ಮಾಡೋದ್ರಿಂದ ನಮಗೆ ಆ ಜಾಗದ ಸ್ಕಿನ್ ಮೇಲೆ ಬರೋದು ರೋಗ ತಡ್ಕೊಳ್ಳೋ ಶಕ್ತಿ ಕಡಿಮೆ ಆಗ್ತದೆ. ಹೊರಗೆ ನಮಗೆ symptoms ಕಾಣೋದಿಲ್ಲ, ಆದರೆ ಒಳಗೆಯಿಂದ ಫಂಗಸ್ ಸ್ಪ್ರೆಡ್ ಆಗ್ತದೆ ಮತ್ತು ಅದು ಮದ್ದು ಬಿಟ್ಟ ಮೇಲೆ ಸ್ವಲ್ಪ ಹೆಚ್ಚಾಗಿ ಕಾಣಿಸ್ಬೋದು. ಸೊ ಆ ರೀತಿ ನಾವು ನೋಡೋದು ಕೇಸಸ್ ಇವಾಗ OPDಯಲ್ಲಿ ತುಂಬ ಕಾಮನ್. ಅಂದರೆ ಪೇಷಂಟ್ಸಿಗೆ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಕಡಿಮೆ ಇದರಲ್ಲಿ ಇರೋದು, ಅಂಶಗಳಲ್ಲಿ ಇರೋದು ತೀವ್ರ ಆಗಿ ಬರ್ತಾರೆ. ಸೊ ಜಾಸ್ತಿ ಆದಮೇಲೆ ಬರ್ತಾರೆ.
ಜಾಸ್ತಿ ಆದಮೇಲೆ ಬರುತ್ತೆ.
ಮತ್ತು ಕೆಲವು ಕ್ರೀಮ್ಸದೆಲ್ಲ ಸೈಡ್ ಎಫೆಕ್ಟ್ಸ್ ಇರ್ತದೆ. ಸೊ ಆ ರೀತಿ ಟ್ರೀಟ್ಮೆಂಟ್ ಮಾಡಬಾರ್ದು ಆ್ಯಕ್ಚುಲಿ.
ಓಕೆ ಡಾಕ್ಟರ್, ಇದ್ರ ಬಗ್ಗೆ ಇನ್ನಷ್ಟು ಮಾತಾಡೋ ಒಂದು ಬ್ರೇಕ್ ತಗೊಂಡು ಮತ್ತೆ ಕಂಟಿನ್ಯೂ. ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಒಂದು ಪುಟ್ಟ ವಿರಾಮ.
ವಿರಾಮದ ಬಳಿಕ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಡಾಕ್ಟರ್, ಈಗ ನಾವು ಬ್ರೇಕ್ಗಿಂತ ಮೊದಲು ಮನೆ ಮದ್ದುಗಳನ್ನು ಮಾಡ್ತಾರೆ ಅಥವಾ ಅವರ ನಂಬಿಕೆಗಳಿಗೇನೋ ಹಾಗೆ ಮಾಡಿದರೆ ಹೀಗಾಗುತ್ತೆ ಅನ್ನೋ ಒಂದು ದೇವರ ನಂಬ್ಕೊಳ್ಳೋದು, ಹರಕೆ ಹಾಕುವಂಥದ್ದು, ಇಲ್ಲಾಂದರೆ ಏನೋ ಕಷಾಯ ಮಾಡಿ ಕುಡಿಯುವಂಥದ್ದು, ಮನೆ ಮದ್ದುಗಳನ್ನು ಜಾಸ್ತಿ ಮಾಡ್ತಾರೆ.
ಹೌದು.
ಅದರಿಂದ ಸೈಡ್ ಎಫೆಕ್ಟ್ಸ್ ಆಗುವಂಥದ್ದು, ಅದರಿಂದ ತೊಂದರೆ ಆಗಿ ನಿಮ್ಮ ಹತ್ರ ಬಂದರೆ ಏನೋ ಎಕ್ಸಾಂಪಲ್ಸ್ ಇದೆಯಾ?
ಹೌದು. ಸಾಮಾನ್ಯವಾಗಿ ಹರ್ಷಣೆ ಅಂತ ಗಂಧ ಹರ್ಷಣೆ ಹಾಗೆ ಹಚ್ತಾರೆ ಕೆಲವರು.
ಹೌದು.
ಈಗ ಕೆಲವು ಸ್ಟೇಜಸಲ್ಲಿ ಏನು ಕಷ್ಟ ಕೊಡೋದಿಲ್ಲ ಅದರಿಂದ, ಅಂದರೆ ದುಷ್ಪರಿಣಾಮ ಏನಾಗೋದಿಲ್ಲ. ಬಟ್ ಕೆಲವು ಕಡೆ ನಮಗೆ ಇವಾಗ ಅದು ಚಂಡಿಯಾಗಿರೋದು ಕಡೆ ಇದು ಹಚ್ಚಿದ್ರೆ ಇರಿಟೇಷನ್ ಆಗ್ಬೋದು. ಅದರಿಂದ ನಾವು ಬೇರೆ ರೀತಿ ಎಲರ್ಜಿ ಅಂದರೆ ಕಾಂಟ್ಯಾಕ್ಟ್ ಡರ್ಮಟೈಟಿಸ್ ಅಂತ ಹೇಳ್ತೇವೆ. ಅಂದರೆ ಈಗ ಉಳುಕಡ್ಡಿ ಇರೋದು ಒಂದು ಕಡೆ, ಅದ್ರ ಮೇಲೆ ನಮಗೆ ರಿಂಗ್ ವರ್ಮ್ ಸ್ಪ್ರೆಡ್ ಆಗಿ ಬರ್ತದೆ, ಅಂದರೆ ಹೊರಗೆ ಬರುತ್ತೆ, ಅಥವಾ ರೇಷೆಗುಳ್ಳೆ ಮತ್ತು ನೀರುಗುಳ್ಳೆ ಹಾಗೆ ಬಂದು ತುರಿಕೆ ಜಾಸ್ತಿ ಆಗ್ಬೋದು. ಆ ರೀತಿ ಅವರಿಗೆ ಕಾಂಟ್ಯಾಕ್ಟ್ ಡರ್ಮಟೈಟಿಸ್ ಥರ ಆ ರೀತಿ ಆಗ್ಬೋದು. ಕೆಲವು ಪೇಷಂಟ್ಸ್ ಟೂತ್ ಪೇಸ್ಟ್ ಅಂತ ಬರ್ತದೆ, ಟೂತ್ ಪೇಸ್ಟಲ್ಲಿ ಅದು ಬರ್ನ್ ಆಗಿ ಹೋಗುತ್ತೆ ಅಂತ ಹಚ್ತಾರೆ. ಮತ್ತು ಮಾರ್ಕೆಟಲ್ಲಿ ತುಂಬ ಕಾಮನ್ ಆಗಿ ಬರೋದು ಕೆಲವು ಸ್ಯಾಲಿಸಿಲಿಕ್ ಆ್ಯಸಿಡ್ ಅಂದರೆ ಸೊಲ್ಯೂಷನ್ ಅಂತ ಬರ್ತದೆ, ಅಂದರೆ ಆ್ಯಸಿಡ್ ಥರ.
ಅಂದ್ರೆ ಕೊನೆಗೆ ಅವ್ರು ನಿಮ್ಮ ಹತ್ರ ಬರ್ತಾರೆ ಅಂತನಾ?
ಹೌದು. ಸೊ ಆ ರೀತಿ ಎಲ್ಲ ಟ್ರೀಟ್ಮೆಂಟ್ ಮಾಡಿದರೆ ಅದು ನೋಡೋಕ್ಕೆ ಗಜಕರ್ಣ ಥರ ಇರೋದಿಲ್ಲ, ಬರುವಾಗ ಅದು ಒಂದು ರೀತಿ ಸುಟ್ಟಿರೋ ಥರ ಇರ್ತದೆ ಚರ್ಮ. ಸೊ ಆ ಸ್ಟೇಜಲ್ಲೆಲ್ಲ ಬಂದರೆ ಕಲೆ ಉಳಿಯೋ ಚಾನ್ಸಸ್ ಹೆಚ್ಚಾಗಿರುತ್ತೆ. ಮತ್ತು ಆ ಕೇಸಸಲ್ಲಿ ನಮಗೆ ಇವಾಗ ಉಳುಕಡ್ಡಿಗೆ ಕ್ರೀಮ್ ಹಚ್ಚೋಕ್ಕೆ ಕೊಡೋಕ್ಕಾಗೋದಿಲ್ಲ, ಅಂದರೆ ಅವರಿಗೆ ಕ್ರೀಮ್ ಹಚ್ಚಿದರೆ ಇರಿಟೇಟ್ ಆಗ್ಬೋದು. ಸೊ ಆ ಥರ ಕೆಲವು ಕಾಂಪ್ಲಿಕೇಶನ್ಸ್ ಕಾಣಿಸ್ಬೋದು, ತಮ್ಮಷ್ಟಕ್ಕೆ ಟ್ರೀಟ್ಮೆಂಟ್ ಮಾಡಿದರೆ ಆ ರೀತಿ ಕಾಣಿಸ್ಬೋದು.
ಅಂದ್ರೆ ತಮ್ಮಷ್ಟಕ್ಕೆ ಟ್ರೀಟ್ಮೆಂಟ್ ಮಾಡೋದು ಸೇಫ್ ಅಲ್ಲ, ಅದಕ್ಕಿಂತ ಗೊತ್ತಾದ ಕೂಡಲೇ ಡಾಕ್ಟರ್ ಹತ್ರ ಬರಬೇಕು ಅಂತ ನೆಗ್ಲೆಕ್ಟ್ ಮಾಡ್ಬೋದು.
ಹೌದು, ಸೇಫ್ ಅಲ್ಲ. ಹೌದೌದು, ನೆಗ್ಲೆಕ್ಟ್ ಮಾಡಬಾರ್ದು.
ಡಾಕ್ಟರ್, ಈಗ ಅದು ಗಜಕರ್ಣ ಅಂತ ಕಾಮನ್ ಆಗಿ ದೇಹದ ಯಾವ ಭಾಗಗಳಲ್ಲಿ ಜಾಸ್ತಿ ಹಾಗೇನಾದ್ರೂ ಇದೆಯಾ? ಅಂದ್ರೆ ಕೆಲವೊಂದು ಬೆವರು ನಿಲ್ಲುವಂಥ ಜಾಗಗಳಲ್ಲಿ ಇರ್ಬೋದು ಅಥವಾ ಸಂಧಿಗಳಲ್ಲಿ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ, ಅದು ನಿಜಾನ?
ಹೌದು ಹೌದು, ನೀವು ಅದೇ ಕರೆಕ್ಟ್ ಹೇಳಿದ್ರಿ. ಈಗ ಸಂಧಿಗಳಲ್ಲಿ ಮತ್ತು ಇದು ತೇವಾಂಶಗಳು ಜಾಸ್ತಿ ಇರೋದು ಕಡೆ, ಅಂದರೆ ನಮಗೆ ಅಂಡರ್ ಆರ್ಮ್ಸಲ್ಲಿ, ಈಗ ಬ್ರೆಸ್ಟ್ ಕೆಳಗಡೆ ಆ ಥರ ಆ ರೀಜನ್ಸಲ್ಲಿ ಬರ್ತದೆ. ಮತ್ತು ನಾವು ಟೀನಿಯಾ ಕ್ರೂರಿಸ್ ಅಂತ ಹೇಳ್ತೀವಿ, ಅಂದರೆ ತೊಡೆ ಸಂಧಿಯಲ್ಲಿ ಬರೋದು. ಸೊ ಆ ರೀತಿ ಜಾಗಗಳಿಗೆ ಬಂದರೆ ಕೆಲವು ಪೇಷಂಟ್ಸ್ ಇವಾಗ ಅವರಿಗೆ ಅಂದರೆ ತೋರಿಸ್ಲಿಕ್ಕೆ ಅಥವಾ ಡಾಕ್ಟ್ರ್ ಹತ್ರ ಹೋಗಲಿಕ್ಕೆ ನಾಚಿಕೆ ಇರುತ್ತೆ. ಸೊ ಆ ಥರ ಕೇಸಸಲ್ಲಿ ಅವರು ಈ ನಾನು ಹೇಳಿದ್ದೀನಿ ಎಲ್ಲ ಟೂತ್ ಪೇಸ್ಟ್ ಮತ್ತು ಮನೆದು ಮದ್ದು ಆ ರೀತಿ ಎಲ್ಲ ಮಾಡ್ತಾರೆ. ಸೊ ಆ ಥರ ನಮಗೆ ಸಾಫ್ಟ್ ಚರ್ಮ ಇರೋದು ಕಡೆ ಟ್ರೀಟ್ಮೆಂಟ್ ಈ ರೀತಿ ಮಾಡಿದರೆ ಸೈಡ್ ಎಫೆಕ್ಟ್ಸ್ ಬರೋದು, ಕಾಂಪ್ಲಿಕೇಶನ್ಸ್ ಬರೋದು ಚಾನ್ಸಸ್ ಹೆಚ್ಚಾಗಿ. ಈಗ ತಲೆಯಲ್ಲಿ ಬರೋದು ಒಂದು ಟೀನಿಯಾ ಕ್ಯಾಪಿಟಸ್ ಅಂತ ಹೇಳ್ತೀವಿ, ಅದು ಹೆಚ್ಚಾಗಿ ಮಕ್ಕಳಲ್ಲಿ ಕಾಣಿಸುತ್ತದೆ ಆ ರೀತಿ ಬರೋ ಇನ್ಫೆಕ್ಷನ್ ತಲೆಯಲ್ಲಿ ಬರೋದು.
ತಲೆಯಲ್ಲಿ ಇನ್ಫೆಕ್ಷನ್
ಈಗ ದೇಹದಲ್ಲಿ ಇನ್ಫೆಕ್ಷನ್ ಇರುವಾಗ ರೋಗಿಗಳು ಇವಾಗ ತುರಿಸ್ತಾರೆ. ಸೊ ಅದರಿಂದ ಅವರಿಗೆ ಉಗ್ರಲ್ಲಿ ಇನ್ಫೆಕ್ಷನ್ ಕಾಣಿಸ್ಬೋದು. ಸೊ ಅದನ್ನು ನಾವು ಒಂದು ಟೀನಿಯಾ ಅಂಗ್ವಮ್ ಅಂತ ಹೇಳ್ತೀವಿ, ಅಂದರೆ ಉಗ್ರಲ್ಲಿ ಬರುವ ಫಂಗಲ್ ಸೋಂಕು.
ಅಂದ್ರೆ ಫಂಗಸ್ ಬಂದ ಜಾಗದಲ್ಲಿ ಅವ್ರು ತುರಿಸಿದ್ರೆ ಅವ್ರ ಕೈಗೆ ಬರುತ್ತೆ ಅಂತ ಸ್ಪ್ರೆಡ್ ಆಗುತ್ತೆ.
ಹೌದು, ಕೈಗೆ ಆ ರೀತಿ ಸ್ಪ್ರೆಡ್ ಆಗ್ಬೋದು. ಸೊ ಇವಾಗ ನಮಗೆ ನೇಲ್ಸಲ್ಲಿ ಆಲ್ರೆಡಿ ಬೇರೆ ಏನಾದರೂ ಡ್ಯಾಮೇಜ್ ಇದ್ದರೆ, ಅಂದರೆ ಗೃಹಿಣಿಯರಲ್ಲಿ ಈಗ ಸಾಮಾನ್ಯವಾಗಿ ನಾವು ನೋಡ್ತೀವಿ ಸ್ಕಿನ್ ಚರ್ಮ ಹೋಗಿರುತ್ತೆ, ಅಥವಾ ಡಯಾಬಿಟಿಕ್ಸಲ್ಲಿ ಸ್ವಲ್ಪ ನಮಗೆ ಇನ್ಫೆಕ್ಷನ್ ಬರೋ ಚಾನ್ಸಸ್ ಹೆಚ್ಚಾಗಿರುತ್ತೆ. ಸೊ ಅವರಿಗೆ ದೇಹದಲ್ಲಿ ಈ ಥರ ಗಜಕರ್ಣ ಬಂದರೆ, ಅವರು ತೂರಿಸಿದ್ರೆ ಅವರಿಗೆ ಉಗ್ರಲ್ಲಿ ಇನ್ಫೆಕ್ಷನ್ ಬರ್ಬೋದು. ಸೊ ಕೆಲವು
ಅಂದ್ರೆ ಈಗ ಒಬ್ಬ ವ್ಯಕ್ತಿಗೆ ಗಜಕರ್ಣ ಇದೆ ಅಂತ ಅಂದಾಗ ಅವರ ಬಟ್ಟೆ ಇನ್ನೊಬ್ರು ಹಾಕಬಾರ್ದು ಅಥವಾ ಟವಲ್ ಯೂಸ್ ಮಾಡಬಾರ್ದು.
ಹೌದು,
ಬಟ್ ಅವರ ಟವಲನ್ನು ಅವರೇ ಯೂಸ್ ಮಾಡ್ಕೊಂಡಾಗ ಕೈಯಲ್ಲಿ ಅಥವಾ ಒಂದು ಜಾಗದಲ್ಲಿದ್ದದ್ದು ಇನ್ನೊಂದು ಜಾಗಕ್ಕೂ ಹೋಗ್ಬೋದು ಅಂತಾನ ಸ್ಪ್ರೆಡ್ ಆಗುತ್ತು.
ಖಂಡಿತ ಅದು ಸ್ಪ್ರೆಡ್ ಆಗ್ಬೋದು. ಸೊ ನಾವು ಪೇಷಂಟ್ಸ್ಗೆ ಹೇಳ್ತೀವಿ, ಸಾಮಾನ್ಯವಾಗಿ ಸ್ನಾನ ಮಾಡಿ ಅವರು ಕ್ಲೀನ್ ಮಾಡುವಾಗ ಸ್ವಲ್ಪ ಕಾಯಿಲೆ ಇರೋದ ಕಡೆಗೆ ಲಾಸ್ಟ್, ಅಂದರೆ ನಾವು ಟವಲ್ ಯೂಸ್ ಮಾಡುವಾಗ ಲಾಸ್ಟ್ ಯೂಸ್ ಮಾಡೋದು, ಮತ್ತು ಟವಲ್ ಯೂಸ್ ಮಾಡಿದ ತಕ್ಷಣ ಅದನ್ನು ಬಿಸಿ ನೀರಲ್ಲಿ ಒಂದು 10-15 ನಿಮಿಷ ನೆನೆಸೋದು, ಅಥವಾ ವಾಷಿಂಗ್ ಆದ ನಂತರ ಲಾಂಡ್ರಿಯಲ್ಲಿ ನಾವು ಇಸ್ತ್ರಿ ಮಾಡೋದು.
ಟವಲ್
ಆ ರೀತಿ ಮಾಡಿದರೆ ಹೀಟಲ್ಲಿ ಈ ಫಂಗಸ್ಸನ್ನು ನಾವು ಸ್ವಲ್ಪ ಗುಣಪಡಿಸ್ಬೋದು.
ಗುಣ ಮಾಡು. ಒಂದು ಸ್ಟಾರ್ಟಿಗೆ ಅದೊಂದು ಗಜ್ಜಿ ಥರ ಸ್ಟಾರ್ಟ್ ಆಗುವಂಥದ್ದು, ಅದು ಸ್ಪ್ರೆಡ್ ಆಗಿ ಆಗಿ ಅಂದರೆ ದೇಹದ ಎಲ್ಲ ಭಾಗಕ್ಕೂ ಸ್ಪ್ರೆಡ್ ಆಗ್ಬೋದು ಅವ್ರು ಕರೆಕ್ಟಾಗಿ ಒಂದು ಮದ್ದು ಮಾಡದಿದ್ರೆ ಅಂತ.
ಹೌದು. ಸೊ ಇದು ಯಾವ ಭಾಗದಲ್ಲಿ ಬರ್ತದೆ ಸಾಮಾನ್ಯವಾಗಿ ಅದೇ ಭಾಗದಲ್ಲಿ ಇರ್ತದೆ. ಅಂದರೆ ಇದು ಸ್ಪ್ರೆಡ್ ಆಗೋದು ಸೆಂಟರಿಂದ ಹೊರಗೆ ಹೋಗೋದು. ಸೊ ಅದಕ್ಕೆ ಅದು ಅಗಲ ಆಗುವಾಗ ನಮಗೆ ಗೋಲಾಕಾರದ್ದು ಅಥವಾ ರಿಂಗ್ ಥರ ಕಾಣಿಸೋದು. ಕೆಲವು ಪೇಷಂಟ್ಸಲ್ಲಿ ಇವಾಗ ಸ್ಟೀರಾಯ್ಡು ಮತ್ತು ಬೇರೆ ಕ್ರೀಮ್ಸ್ ಹಚ್ಚಿದರೆ ನಮಗೆ ಆ ಜಾಗದಲ್ಲಿ ಅದು ರಿಸ್ಟ್ರಿಕ್ಟ್ ಆಗೋದಿಲ್ಲ, ಅಂದರೆ ಅದು ಫಂಗಸ್ಸದು ಗ್ರೋತ್ ಹೆಚ್ಚಾಗಿ ಬರ್ತದೆ, ತೀವ್ರ ಆಗಿ ಅದು ಇನ್ಫೆಕ್ಷನ್ ಸ್ಪ್ರೆಡ್ ಆಗಿ ಬೇರೆ ಬೇರೆ ಜಾಗದಲ್ಲಿ, ಅಂದರೆ ಇವಾಗ ತೊಡೆಯಲ್ಲಿ ಸ್ಟಾರ್ಟ್ ಆದರೆ ಅವರಿಗೆ ದೇಹದಲ್ಲಿ ಬೆನ್ನಲ್ಲಿ ಎಲ್ಲ ಸ್ಪ್ರೆಡ್ ಆಗ್ಬೋದು. ಸೊ ಟ್ರೀಟ್ಮೆಂಟ್ ಸರಿಯಾಗಿ ನಾವು ಕರೆಕ್ಟ್ ಟೈಮಿಗೆ ಮಾಡಿದರೆ, ನೆಗ್ಲೆಕ್ಟ್ ಮಾಡಲಿಲ್ಲ ಅಂದರೆ ಅದು ಯಾವ ಭಾಗದಲ್ಲಿ ಬರ್ತದೆ ಆ ಭಾಗದಲ್ಲಿ ರಿಸ್ಟ್ರಿಕ್ಟೆಡ್ ಆಗಿ ಇರ್ತದೆ, ಇಲ್ಲಾಂದರೆ ಇದು ಬೇರೆ ಬೇರೆ ಕಡೆ ಸ್ಪ್ರೆಡ್ ಆಗೋ ಚಾನ್ಸಸ್ ಹೆಚ್ಚಾಗಿರ್ತದೆ.
ಹೆಚ್ಚು. ಈಗ ಒಬ್ಬ ವ್ಯಕ್ತಿ ಅದಕ್ಕೆ ಟ್ರೀಟ್ಮೆಂಟ್ ತಗೊಂಡ್ರೆ ಅದು ಕಂಪ್ಲೀಟ್ ಗುಣ ಆದಮೇಲೆ ಮತ್ತೆ ಇನ್ನೊಂದ್ಸಲ ಅದೇ ವ್ಯಕ್ತಿಗೆ ಇನ್ನೊಂದ್ಸಲ ಅದು ಬರ್ಬೋದಾ?
ಹೌದು, ಅದು ಖಂಡಿತ ಆಗ್ಬೋದು. ಹೇಗೆ ನಮಗೆ ಇವಾಗ ಶೀತ ಜ್ವರ ಎಲ್ಲ ಬಂದರೆ ಒಂದ್ಸಲಿ ಬಂದರೆ ನಮಗೆ ಪುನಃ ಆ ರೀತಿ ಆಗ್ಬೋದು. ಅದೇ ರೀತಿ ಇದು ನಮಗೆ ಈ ದೇಹದಲ್ಲಿ ರೋಗ ತಡ್ಕೊಳ್ಳೋ ಶಕ್ತಿ ಒಂದು ಲಿಮಿಟೆಡ್ ಆಗಿ ಇರ್ತದೆ. ಸೊ ಅದು ಒಬ್ಬರಿಗೆ ಒಂದ್ಸಲಿ ಬಂದರೆ ಪುನಃ ಒಂದು ವರ್ಷ ಆದಮೇಲೆ ಬೇರೆಯವ್ರ ಕಾಂಟ್ಯಾಕ್ಟಲ್ಲಿ ಬಂದು ಈ ಸೋಂಕಿಗಳ ಇದರ ಬಂದರೆ ನಮಗೆ ಪುನಃ ಈ ಥರ ಕಾಣಿಸ್ಬೋದು. ಹೌದು,
ಬರ್ಬೋದು ಅಂತ. ಈಗ ಅವು ಗುಣ ಆದಮೇಲೆ ಆ ಜಾಗದಲ್ಲಿ ಆ ಒಂದು ರಿಂಗ್ ಟೈಪ್ ಇದು ಕಲೆ ಇರ್ತದಲ್ಲ, ರಿಂಗ್ ಇದು, ಅದು ಹೋಗುತ್ತಾ ಅಥವಾ ಪರ್ಮನೆಂಟ್ ಕಲೆಯಾಗಿ ಉಳಿಯುತ್ತಾ ಅಂತ?
ಕಲೆ ಒಂದು 4 to 6 months ಒಳಗೆ ಸಾಮಾನ್ಯವಾಗಿ ಹೋಗುತ್ತದೆ.
ಹೋಗ್ತದೆ.
ಕೆಲವು ಪೇಷಂಟ್ಸಲ್ಲಿ ಕೆಲವು ಟೈಪ್ಸಲ್ಲಿ ನಮಗೆ ಹೈಪರ್ ಪಿಗ್ಮೆಂಟೆಡ್ ವೆರೈಟಿ ಅಂತ ಹೇಳ್ತೀವಿ, ಅಂದರೆ ಕೆಂಪು ಕಲರ್ ಬರೋದಿಲ್ಲ ಅವರಲ್ಲಿ, ಬೇರೆ ರೀತಿ ಅಂದರೆ ಬ್ರೌನ್ ಕಲರಲ್ಲಿ ಆ ರೀತಿ ಬರ್ತದೆ. ಮತ್ತು ಕೆಲವು ಕ್ರೀಮ್ಸ್ ಯೂಸ್ ಮಾಡಿದರೆ ಅದು ಕಾಯಿಲೆದು ತೀವ್ರತೆ ಜಾಸ್ತಿ ಇರ್ತದೆ. ಸೊ ಆ ಥರ ಕೇಸಸಲ್ಲಿ ನಮಗೆ ಸೈಡ್ ಎಫೆಕ್ಟ್ಸ್ ಆಗಿ ಅದು ಪಿಗ್ಮೆಂಟೇಷನ್ ಸ್ವಲ್ಪ ಹೆಚ್ಚಾಗಿ ಜಾಸ್ತಿ ಕಾಣಿಸ್ಬೋದು. ಆ ಥರ ಪಿಗ್ಮೆಂಟೇಷನ್ ಗುಣಪಡಿಸ್ಲಿಕ್ಕೆ ಸ್ವಲ್ಪ ಕಷ್ಟ, ಅಂದರೆ ಜಾಸ್ತಿ ಟೈಮ್ ತಗೋಬೋದು.
ಕೆಲವು ಪೇಷಂಟ್ಸಲ್ಲಿ ಕೆಲವು ಕ್ರೀಮ್ಸ್, ಸ್ಟೀರಾಯ್ಡ್ ಕ್ರೀಮ್ಸ್ ಹಚ್ಚಿದರೆ ನಮಗೆ ಪಿಗ್ಮೆಂಟ್ ಸೆಲ್ಸ್ ಡಿಸ್ಟ್ರಾಯ್ ಆಗುತ್ತೆ. ಅಂದರೆ ನಮಗೆ ಆ ಜಾಗದಲ್ಲಿ ಪಿಗ್ಮೆಂಟೇಷನ್ ಇರೋದಿಲ್ಲ, ಆವಾಗ ಅದು ವೈಟ್ ಪ್ಯಾಚಸ್ ಥರ ಕಾಣಿಸ್ಬೋದು. ಮತ್ತು ಚರ್ಮ ತೆಳು ಆಗ್ಬೋದು, ಒಂಥರ ಏಜ್ ಆಗಿರೋ ಥರ ಚರ್ಮ ಕಾಣಿಸ್ಬೋದು. ಅದನ್ನು ನಾವು ಎಟ್ರೋಫಿ ಅಂತ ಹೇಳ್ತೇವೆ. ಹೀಗೆ ನಮಗೆ ಪ್ರೆಗ್ನೆನ್ಸಿಯಲ್ಲಿ ಸ್ಟ್ರೆಚ್ ಮಾರ್ಕ್ಸ್ ಕಾಣಿಸ್ಕೊಳ್ತದೆ. ಆ ರೀತಿಯಲ್ಲಿ ಈ ಹೆಚ್ಚಾಗಿ ಸ್ಟೀರಾಯ್ಡ್ ಕ್ರೀಮ್ ಯೂಸ್ ಮಾಡಿದರೆ ಚರ್ಮ ಡ್ಯಾಮೇಜ್ ಆಗಿ ಸ್ಟ್ರೆಚ್ ಮಾರ್ಕ್ಸ್ ಥರ ಕಾಣಿಸ್ಬೋದು.
ಓಕೆ, ಅಂದರೆ ಗುಣ 4 ತಿಂಗಳೊಳಗೆ ಆ ಕಲೆನೂ ಹೋಗಿಸ್ಬೋದು ಅಂತ.
ಹೌದು, ಹೋಗ್ಬೋದು. ಕರೆಕ್ಟ್ ಸರಿಯಾಗಿ ಟ್ರೀಟ್ಮೆಂಟ್ ಮಾಡಿದರೆ ಹೋಗ್ಬೋದು.
ಈಗ ಒಬ್ಬ ವ್ಯಕ್ತಿ ನಿಮ್ಮ ಹತ್ರ ಬಂದು ಅವರಿಗೇನೋ ಅಲರ್ಜಿ ಥರ ಆಗಿದೆ ಅಥವಾ ಗಜ್ಜಿ ಥರ ಇದೆ ಅಂದಾಗ ನೀವು ಅದನ್ನು ಉಳಗಜ್ಜಿ ಅಂತ ಯಾವ ರೀತಿಯಾಗಿ ಕನ್ಫರ್ಮ್ ಮಾಡ್ತೀರಾ ಅಥವಾ ಯಾವ ರೀತಿ ಕಂಡು ಹಿಡಿತೀರಾ?
ಹೌದು. ಸೊ ಈ ಗೋಲಾಕಾರದ್ದು ಇರೋದ್ರಿಂದ ಕಂಡಿಡ್ಲಿಕ್ಕೆ ಅದು ತುಂಬ ಈಸಿ.
ಈಸಿ
ಕೆಲವು ಕೇಸಸ್ಸಲ್ಲಿ ಇವಾಗ ನಾವು ಟ್ರೀಟ್ಮೆಂಟು ಮನೆದು ಮದ್ದು ಆ ಥರ ಹಚ್ಚಿ, ಕೆಲ ನಾನು ಹೇಳಿದ್ದೀನಲ್ಲ, ಚರ್ಮ ಸುಟ್ಟಿರೋ ಥರ ಕಾಣಿಸುತ್ತೆ. ಮತ್ತು ಅವರು ಕ್ರೀಮ್ ಹಚ್ಚಿ ಬೇರೆ ರೀತಿಯಲ್ಲಿ, ಅಂದರೆ ಅದ್ರ ಗೋಲಾಕಾರ ಇರೋದಿಲ್ಲ, ಅದು ಬೇರೆ ರೀತಿ ಕಾಣಿಸ್ಕೊಳ್ತದೆ. ಆ ಥರ ಕಂಡೀಷನಲ್ಲಿ ನಮಗೆ ಕೆಲವು ಪ್ರೊಸೀಜರ್ಸ್ ಇರ್ತದೆ ನಮ್ಮ OPDಯಲ್ಲಿ. ಅಂದರೆ ಒಂದು ಸಿಂಪಲ್ ಸೈಡ್ ಲ್ಯಾಬ್ ಪ್ರೊಸೀಜರ್, ಅದು ಒಂದು 20 ನಿಮಿಷದ ಒಳಗೆ ನಮಗೆ ಟೆಸ್ಟ್ ರಿಸಲ್ಟ್ ಸಿಗ್ತದೆ. ಸೊ ಅದನ್ನು ನಾವು ಪೊಟ್ಯಾಷಿಯಂ ಹೈಡ್ರಾಕ್ಸೈಡ್ ಮೌಂಟ್ ಅಂತ ಹೇಳ್ತೀವಿ. ಚರ್ಮದ ಮೇಲೆ ಹೊಟ್ಟು ಬರುತ್ತೆ ಈ ಕಾಯಿಲೆನಲ್ಲಿ. ಸೊ ಅದು ಹೊಟ್ಟನ್ನು ನಾವು ಒಂದು ಗ್ಲಾಸ್ ಸ್ಲೈಡಲ್ಲಿ ಕಲೆಕ್ಟ್ ಮಾಡಿ ಅದಕ್ಕೆ ಇದು ಪೊಟ್ಯಾಷಿಯಂ ಹೈಡ್ರಾಕ್ಸೈಡ್ ಅಂತ ಒಂದು ಕೆಮಿಕಲ್ ಬರುತ್ತೆ, ಅದನ್ನು ಹಾಕಿ ನಾವು ಮೈಕ್ರೋಸ್ಕೋಪಲ್ಲಿ ನೋಡಿದರೆ ನಮಗೆ ಫಂಗಲ್ ಸೋಂಕದು ನಮ್ಮದು ಫಂಗಲ್ ಎಲಿಮೆಂಟ್ಸ್ ನಮಗೆ ಕಾಣಿಸ್ಬೋದು. ಅದರಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಅಂದರೆ ನಮಗೆ ಹೆಚ್ಚಾಗಿ ಏನಾದರೂ ರಿಸರ್ಚ್ ಅಥವಾ ಯಾವ ಟೈಪ್ದು ಇದೆ, ಯಾವ ವಿವಿಧ ಪ್ರಕಾರದ ಇದೆ ಅಂತ ಹೇಳಿದ್ದೀವಲ್ಲ, ಅದು ಯಾವ ಟೈಪ್ದು ಇದೆ ಅಂತ ಗೊತ್ತಾಗಲಿಕ್ಕೆ ಕಲ್ಚರ್ ಅಂತ ಬೇರೆ ಒಂದು ಟ್ರೀಟ್ಮೆಂಟ್ ಅವೈಲೇಬಲ್ ಇದೆ.
ಗೊತ್ತಾಗ. ಓಕೆ, ಈಗ ನೀವು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ಮೇಲೆ ಅದು ಕಂಪ್ಲೀಟಾಗಿ ಗುಣ ಆಗ್ಲಿಕ್ಕೆ ಒಂದಿಷ್ಟು ಟೈಮ್ ತಗೊಳುತ್ತೆ ಅಂತ.
ಸೊ ಕೇಸಸ್ ಅಂದರೆ ಇವಾಗ ಯಾರು ಏನು ಕ್ರೀಮ್ ಟ್ರೀಟ್ಮೆಂಟ್ ಏನು ಮಾಡಲಿಲ್ಲ, ಒಂದು ಕಡೆ ಮಾತ್ರ ಅವರಿಗೆ ಹುಳುಕಡ್ಡಿ ಬಂದಿದೆ, ಅವರಿಗೆ ದೇಹದ್ದು ರೋಗ ತಡ್ಕೊಳ್ಳೋ ಶಕ್ತಿ ಚೆನ್ನಾಗಿದೆ ಅಂದರೆ ಅವರಿಗೆ ಬೇರೆ ಸೈಡ್ ಎಫೆಕ್ಟ್ಸ್ ಕಾಯಿಲೆಗಳೇನಿಲ್ಲ ಅಂದರೆ ಒಂದು 2 months, 2 to 3 months ತಗೊಳ್ತದೆ. ಆದರೆ ಕೆಲವು ಕೇಸಸ್ಸಲ್ಲಿ ಸರಿಯಾಗಿ ಮೆಡಿಸಿನ್ ಮಾಡಿದರೆ.
ಅದು ಸರಿಯಾಗಿ ಮೆಡಿಸಿನ್ ಮಾಡಬೇಕು.
ಬಟ್ ಒಂದು ನಮಗೆ ಸಾಮಾನ್ಯವಾಗಿ ಬರೋದು ಪೇಷಂಟ್ಸ್ ಒಂದು 60% ಪೇಷಂಟ್ಸು ಅರ್ಧ ಟ್ರೀಟ್ಮೆಂಟ್ ಮಾಡಿ ಮದ್ದು ಬಿಟ್ಟು ಬರ್ತಾರೆ. ಸೊ ಆ ರೀತಿಯಲ್ಲಿ ನಾವು ಮಾಡುವಾಗ ಮುಂದೆ ಅದು ಕೆಲವು ಪೇಷಂಟ್ಸಿಗೆ ಆ ಮದ್ದು ವರ್ಕ್ ಆಗೋದಿಲ್ಲ, ಅಂದರೆ ಅದಕ್ಕೆ ರೆಸಿಸ್ಟೆನ್ಸ್ ಅಂತ ಹೇಳ್ತೇವೆ, ಆ ರೀತಿ ಆಗ್ಬೋದು. ಮತ್ತು ಕೆಲವು ಕ್ರೀಮ್ಸ್ ಎಲ್ಲ ಹಚ್ಚಿದರೆ ಅದು ಫಂಗಲ್ ತೀವ್ರತೆ ಜಾಸ್ತಿ ಇರುವಾಗ ನಮಗೆ 4 to 6 months ಅಥವಾ ಹೆಚ್ಚಾಗಿ ಟ್ರೀಟ್ಮೆಂಟ್ ತಗೋಬೇಕಾಗ್ತದೆ. ಸೊ ಸಾಮಾನ್ಯವಾಗಿ ಒಂದು 2 months is a usual period.
Time.
ಹೌದು.
Okay, ಈಗ ನಿಮ್ಮ ಆಸ್ಪತ್ರೆ ಫಾದರ್ ಮುಲ್ಲರ್ಸ್ ಆಸ್ಪತ್ರೆಯಲ್ಲಿ ಈ ರೋಗಕ್ಕೆ ಯಾವ ರೀತಿಯಾದಂಥ ಪರೀಕ್ಷೆಗಳಿದೆ ಅಥವಾ ಟೈಮಿಂಗ್ಸ್ ಯಾವ ಟೈಮಲ್ಲಿ ಸಿಗ್ತಾರೆ ಡಾಕ್ಟ್ರನ್ನು?
ಸೊ ನಮಗೆ ಆ್ಯಕ್ಚುಲಿ ಎಲ್ಲ OPD days ನಮ್ಮದು ವರ್ಕಿಂಗ್ ಇದೆ. ಸೊ ಎಲ್ಲ OPD ಡೇಸಿಗೆ ನಮಗೆ ಅಟ್ಲೀಸ್ಟ್ ಒಂದು 5 to 10 patients ಬರ್ತಾರೆ ಈ ಕಾಯಿಲೆದು. ಸೊ ಅಷ್ಟು ಕಾಮನ್ ಆಗಿ ಈ ಕಾಯಿಲೆ ನಾವು ನೋಡೋದು. ನಮ್ಮ ಆಸ್ಪತ್ರೆಯಲ್ಲಿ ಅದು ಪೊಟ್ಯಾಷಿಯಂ ಹೈಡ್ರಾಕ್ಸೈಡ್ ಕಲ್ಚರೆಲ್ಲ ಲಭ್ಯ ಇದೆ, ಅದು ಕಾಮನ್ ಇನ್ವೆಸ್ಟಿಗೇಷನ್ಸ್. ಅದು ಬಿಟ್ಟು ನಾವು ತುಂಬ ರಿಸರ್ಚ್ ಮಾಡ್ತಾ ಇದ್ದೀವಿ ಈ ಕಾಯಿಲೆ ಬಗ್ಗೆ. ಸೊ ರಿಸರ್ಚಲ್ಲಿ ನಮ್ಮದು ಅವ್ರಿಗೆ ಯಾವ ರೀತಿಯಲ್ಲಿ ಅಂದರೆ ರೆಸಿಸ್ಟೆನ್ಸ್ ಅಂತ ಹೇಳಿದ್ದೀವಿ, ಅಂದರೆ ಕೆಲ ಟೈಪಿಗೆ ಕೆಲ ಮದ್ದು ವರ್ಕ್ ಆಗೋದಿಲ್ಲ. ಸೊ ಅದಕ್ಕೆ ನಮ್ಮದು ಹೌದು, ಅದು ನಾವು ಸೋಂಕುಗಳನ್ನ ಟೆಸ್ಟಿಗೆ ತಗೊಂಡು ಅದರಲ್ಲಿ ಹೊಟ್ಟಿಂದ ನಾವು ಫಂಗಲ್ ಎಲಿಮೆಂಟ್ಸ್ನ ಸೆಪ್ರೇಟ್ ಮಾಡಿ ಅದಕ್ಕೆ ಯಾವ ಮದ್ದು ವರ್ಕ್ ಆಗ್ತಿದೆ, ಯಾವುದು ವರ್ಕ್ ಆಗೋದಿಲ್ಲ, ಆ ರೀತಿಯಲ್ಲಿ ನಮ್ಮದು ರಿಸರ್ಚ್ ಎಲ್ಲ ನಡೀತಾ ಇದೆ.
ಅಂದ್ರೆ ಅವ್ರದ್ದು ದೇಹದ ಮೇಲೆ ಅದು.
ಸೊ ಅದಕ್ಕೆ ನಾವು PCR technique ಅಂತ ಹೇಳ್ತೀವಿ, ಅದು ಲಭ್ಯವಿದೆ. ಮತ್ತು ಕೆಲವು ಸ್ವಲ್ಪ ಅಡ್ವಾನ್ಸ್ ಟೆಕ್ನಾಲಜೀಸ್ ಎಲ್ಲ ನಮ್ಮಲ್ಲಿ ನಮ್ಮ ಆಸ್ಪತ್ರೆಯಲ್ಲಿ ಇದೆ. ಮತ್ತು ನಮ್ಮ ಪ್ರೊಫೆಸರ್ ಒಬ್ಬರು ಅವರೊಂದು ಸ್ಕೋರಿಂಗ್ ಸಿಸ್ಟಮ್ ಅಂತ ಮಾಡಿದ್ದಾರೆ. ಅಂದರೆ ಪೇಷಂಟ್ ಫಸ್ಟ್ ಟೈಮ್ ಬರುವಾಗ ಅವರಿಗೆ ಎಷ್ಟು ತೀವ್ರ ಇದೆ, ಟ್ರೀಟ್ಮೆಂಟ್ ತಗೊಂಡಿದ ನಂತರ ಎಷ್ಟು ಪರ್ಸೆಂಟ್ ಕಡಿಮೆ ಆಗಿದೆ, ಅಂದರೆ ಈ ಥರ ನಮಗೆ ರಿಸರ್ಚ್ ಮಾಡಿದರೆ ಮುಂದೆ ಅವರಿಗೆ ಎಷ್ಟು ಪರ್ಸೆಂಟ್ ಬರೋ ಚಾನ್ಸಸ್ ಇದೆ, ಯಾವ ಟ್ರೀಟ್ಮೆಂಟ್ ಯಾವ ರೀತಿಯಲ್ಲಿ ವರ್ಕ್ ಆಗ್ತಿದೆ ಎಲ್ಲ ಕಂಡುಹಿಡ್ಬೋದು.
ಖಂಡಿತ. ಅಂದ್ರೆ ತುಂಬಾ ಸೌಲಭ್ಯಗಳು ನಿಮ್ಮ ಆಸ್ಪತ್ರೆಯಲ್ಲಿ ಇದೆ ಅಂತ.
ಹಾಂ, ಹೌದು ಹೌದು.
ಡಾಕ್ಟರ್, ನೀವು ಆಗ ಹೇಳಿದಾಗೆ ಸುಬ್ಬ ಅನ್ನುವಂಥದ್ದು ಒಂದು ಚರ್ಮದ ಕಾಯಿಲೆ ಅಂತ, ಅದ್ರದ್ದು ಲಕ್ಷಣಗಳು ಅಥವಾ ಯಾವ ರೀತಿ ಆಗಿರುತ್ತೆ, ಅದ್ರದ್ದೇನಾದ್ರೂ ಅಂದ್ರೆ ಇದ್ರಷ್ಟು ಅದು ಎಫೆಕ್ಟ್ ಆಗುತ್ತಾ? ಅಂದ್ರೆ ತುಂಬಾ ಜನರಿಗೆ ಇದು ತುಂಬಾ ತೊಂದರೆ ಆಗುತ್ತೆ ಇದರಿಂದ, ಅದರಿಂದ ಏನಾದ್ರೂ ಆ ರೀತಿಯಾಗಿ?
ಸುಸಿಬ್ಬ, ಹೌದು ಹೌದು. ಸೊ ಒಂದು ಮೇನ್ ಡಿಫ್ರೆನ್ಸ್ ಅಂದರೆ ಇದು ಗಜಕರ್ಣದಲ್ಲಿ ತುಂಬ ತುರಿಕೆ ಅಥವಾ ಇಚ್ಚಿಂಗ್ ಇರ್ತದೆ, ಪೇಷಂಟ್ಸಿಗೆ ತುಂಬ ಇರಿಟೇಷನ್ ಇರ್ತದೆ ಇದು ಬಂದರೆ. ಸಿಬ್ಬ ಅಥವಾ ಶಿಬ್ಬ ಕಾಯಿಲೆ ತುಂಬ ಕಾಮನ್, ಇದರಿಂದ ಜಾಸ್ತಿ ಕಾಮನ್ ಕಾಯಿಲೆ. ಅದು ಬೇಸಿಗೆ ಕಾಲದಲ್ಲಿ ಮಳೆಗಾಲದಲ್ಲಿ ಹೆಚ್ಚಾಗಿ ಕಾಣುತ್ತದೆ. ಅದರಲ್ಲಿ ನಮಗೆ ಎರಡು ಪ್ರಕಾರದ ಮಚ್ಚೆ ಟೈಪ್ ಕಾಣಿಸ್ಕೊಳ್ತದೆ. ಅದು ಅಂದರೆ ವೈಟ್ ಪ್ಯಾಚಸ್ಸು ಅಥವಾ ಬ್ರೌನ್ ಪ್ಯಾಚಸ್, ಎರಡು ಟೈಪ್ ಬರ್ತದೆ. ಅದನ್ನು ನಾವು ಸ್ಕ್ರೇಪ್ ಮಾಡಿದರೆ ಸಣ್ಣ ಸಣ್ಣ ಈಗ ತಲೆ ಹೊಟ್ಟು ಬರ್ತದೆ ಅಲ್ಲ, ಆ ರೀತಿಯಲ್ಲಿ ನಮಗೆ ಫೈನ್ ಪೌಡ್ರಿ ಮೆಟೀರಿಯಲ್ ಕಾಣಿಸ್ಕೊಳ್ತದೆ.
ಓಕೆ.
ಆ ಪೇಷಂಟ್ಸ್ಗೆ ಸಿಬ್ಬ ಬಂದರೆ ಸಾಮಾನ್ಯವಾಗಿ ಏನು symptoms ಇರೋದಿಲ್ಲ. ಕೆಲಕ್ಕೆ ಪೇಷಂಟ್ಸಲ್ಲಿ ಬೆವರು ಬಂದರೆ, ಹೌದು, ಸಾಮಾನ್ಯವಾಗಿ ತುರ್ಕಿ ಇರೋದಿಲ್ಲ.
ತುರ್ಕಿ ಅನ್ನುವಂಥದ್ದು ಏನಿರುವುದಿಲ್ಲ.
ಕೆಲವರಿಗೆ ಬೆವರು ಬಂದಾಗ ಅಥವಾ ಬಿಸಿಲಲ್ಲಿ ಇರುವಾಗ ಕೆಲವು ಕಡೆ ಅಂದರೆ ಕಂಕಳಲ್ಲಿ ಎಲ್ಲ ಬಂದರೆ ತೋರಿಸ್ತದೆ. ಆದರೆ ಸಾಮಾನ್ಯವಾಗಿ ಅವರಿಗೆ symptoms ಅಂತ ಇರೋದಿಲ್ಲ, ನೋಡೋಕ್ಕೆ ಒಂದು ಪ್ಯಾಚಸ್ ಥರ ಕಾಣ್ಕೊಳ್ತದೆ ಸ್ಕಿನ್ನಲ್ಲಿ.
ಓಕೆ. ಓಕೆ ಡಾಕ್ಟರ್, ಇಷ್ಟೊತ್ತು ನಮ್ಮ ಜೊತೆ ಕೂತ್ಕೊಂಡಂದ್ರೆ ತುಂಬ ಜನಕ್ಕೆ ಎಲರ್ಜಿಗಳಾಗುತ್ತೆ, ಅವರೇ ಏನೋ ತಿಳ್ಕೊಂಡಿರ್ತಾರೆ, ನನಗೆ ಎಲರ್ಜಿಗಳಾಗಿದೆ, ಹುಳಗಜ್ಜಿ ಆಗಿದೆ, ಅದಕ್ಕೆ ಎಷ್ಟು ಮದ್ದು ಮಾಡಿದ್ರು ಅದು ಗುಣ ಆಗ್ತಿಲ್ಲ, ಎಷ್ಟು ಅದಕ್ಕೆ ಆಯಿಂಟ್ಮೆಂಟ್ ತಗೊಂಡ್ವಿ ಅಷ್ಟು ಖರ್ಚು ಮಾಡಿದ್ವಿ ಅಂತ.
ಹೌದು ಹೌದು.
ಆದರೆ ನಿಜವಾಗಿ ಅದರ ಕಾಯಿಲೆ ಏನು, ಅದಕ್ಕೆ ಯಾವ ರೀತಿ ಅದನ್ನು ಟ್ರೀಟ್ಮೆಂಟ್ ಕೊಡಬೇಕು ಅಂತ ತುಂಬ ಜನಕ್ಕೆ ಅದರ ಮಾಹಿತಿ ಕೊರತೆ ಇರುತ್ತೆ. ಸೊ ಅಂಥವರಿಗೆ ಒಳ್ಳೆ ರೀತಿಯಾಗಿ ಮಾಹಿತಿಯನ್ನು ಕೊಟ್ಟು ಅಂದರೆ ಅದರ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಿಸಿದ್ದಕ್ಕೆ ನಿಮಗೆ ಧನ್ಯವಾದಗಳು. Thank you.
ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಗಜಕರ್ಣ ಅಥವಾ ಹುಳಗಜ್ಜಿಯ ಬಗ್ಗೆ ಮಾಹಿತಿನ ತಿಳ್ಕೊಂಡ್ವಿ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ವೈದ್ಯರೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ V4 news.